ಕನ್ನಡ ವಿಷಯಕ್ಕೆ ಸ್ವಾಗತವನ್ನು ಕೋರ್ತಾ ಇದೀಗ ಕನ್ನಡದ ವ್ಯಾಕರಣದ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳೋಣ. ಇಲ್ಲಿ ಕನ್ನಡದ ವ್ಯಾಕರಣಗಳಲ್ಲಿ PUC ಪ್ರಥಮ ವರ್ಗಕ್ಕೆ 2 ಅಂಕಗಳಿಗೆ ದ್ವಿರುಕ್ತಿಗಳನ್ನು ಕೇಳಲಾಗ್ತದೆ. 2 ಪದಗಳನ್ನು ಕೇಳಿ ಅವುಗಳಿಗೆ ಒಂದು ವ್ಯಾಖ್ಯೆಯನ್ನು ರಚನೆ ಮಾಡಲಿಕ್ಕೆ ಹೇಳಿರ್ತಾರೆ. 2 ಪದಗಳನ್ನು ಕೊಟ್ಟು ಎರಡೂ ಪದಗಳಿಗೆ ಪ್ರತ್ಯೇಕವಾಗಿರತಕ್ಕಂಥ ವ್ಯಾಖ್ಯೆಯ ರಚನೆಯನ್ನು ಪರೀಕ್ಷೆಯಲ್ಲಿ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ದ್ವಿರುಕ್ತಿಗಳ ಅಧ್ಯಯನವನ್ನು ನಾವು ಮಾಡೋಣ. ಇನ್ನು ದ್ವಿರುಕ್ತಿಯನ್ನು ಭಾಷೆಯಲ್ಲಿ ಹಲವಾರು ಸಲ ಒಂದೇ ಪದವನ್ನು 2 ಸಲ ಸೇರಿಸಿ ಪ್ರಯೋಗಿಸುವುದು ಸಾಮಾನ್ಯವಾಗಿ ನಮ್ಮ ಭಾಷೆಯಲ್ಲಿ ರೂಢಿಯಲ್ಲಿದೆ. ಪರಿಣಾಮ ತೀವ್ರತೆಯ ಹಿನ್ನೆಲೆಯಲ್ಲಿ ಈ ಪ್ರಯೋಗ ರೂಪುಗೊಂಡಿರತಕ್ಕಂಥದ್ದು ಗಮನಾರ್ಹವಾಗಿರತಕ್ಕಂಥದ್ದದೇ. ಕೆಲವು ಸಲ ಒಂದೇ ಅರ್ಥದ 2 ಪದಗಳನ್ನು ಜೋಡಿಸಿ ಕೂಡ ಹೇಳುವುದು ರೂಢಿಯಲ್ಲಿದೆ. ಆ ನಿಟ್ಟಿನಲ್ಲಿ ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ಆ ಪದಗಳ ಮುಂದೆ ಉಪಯೋಗಿಸಿರ್ತಕ್ಕಂಥ ವ್ಯಾಖ್ಯೆಗಳನ್ನು ಇವಾಗ ನಾವೊಂದಿಷ್ಟು ಅಭ್ಯಾಸವನ್ನು ಮಾಡೋಣ. ಕಟ ಕಟ ಅನ್ನತಕ್ಕಂಥ ಶಬ್ದ ಕೊಟ್ಟಾಗ ಇಲ್ಲಿ ಸಾಮಾನ್ಯವಾಗಿ ಆ ಶಬ್ದಕ್ಕೆ ಹೋಲತಕ್ಕಂಥ ವ್ಯಾಖ್ಯೆಯ ರಚನೆಯನ್ನು ನಾವು ಮಾಡಬೇಕಾಗ್ತದೆ. ಭೀಮ ಕೋಪದಿಂದ ಕಟಕಟ ಹಲ್ಲು ಕಡೆದ ಅಂಥೇಳಿ. 2 ಅಡಿಗಡಿಗೆ ಅಂತಂದರೆ ಹೆಜ್ಜೆ ಹೆಜ್ಜೆಗೆ ಅರ್ಥ ಆಗ್ತದೆ. ದುರ್ಯೋಧನನು ಅಡಿಗಡಿಗೆ ಹೆಣ ತುಳಿಯುತ್ತಾ ಮುಂದೆ ಸಾಗಿದ ಅನ್ನತಕ್ಕಂಥದ್ದು ಆಗ್ತದೆ. ಅಥವಾ ಬೇರೆ ಒಂದು ವ್ಯಾಖ್ಯಾನ ರಚನೆ ಮಾಡಲಿಕ್ಕೆ ಹೋದರೆ, ಸಂತೆಯಲ್ಲಿ ತರಕಾರಿ ಮಾರುವವರು ಅಡಿಗಡಿಗೆ ತಮ್ಮ ತರಕಾರಿಗಳನ್ನು ಮಾರುತ್ತಿದ್ದರು ಅಂತ ಕೂಡ ಹೇಳಬಹುದು. ಇಲ್ಲಿ ಇಲ್ಲ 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 ಅನ್ನತಕ್ಕಂಥ ಪದ ನೋಡೋಣ. ಇಲ್ಲ ಇಲ್ಲ ನಾನು ಮಾತು ಕೊಟ್ಟಿಲ್ಲ ಅಂಥೇಳಿ ಹೇಳ್ಬೋದು. ಇಲ್ಲ ಇಲ್ಲ ನಾನು ಮಾತನಾಡುವುದಿಲ್ಲ ಅಂಥೇಳಿ ಕೂಡ ಆಗ್ತದೆ. ಇನ್ನು ಊರಿಗೆ ಊರೇ ಅನ್ನತಕ್ಕಂಥ ಪದ. ಸಾಮಾನ್ಯವಾಗಿ ಊರಿಗೆ ಊರೇ ಅಂಥೇಳಿ ಒಂದು ಪದ ಬಂದಾಗ ಯಾರಾದರೂ ದೇಹವನ್ನು ಬಿಟ್ಟಾಗ ಅಲ್ಲಿ ಒಂದು ಪದದ ಉಪಯೋಗ ಆಗ್ತದೆ. ಊರಿಗೆ ಊರೇ, ಊರಿಗೆ ಊರೇ ಕಿತ್ತೋಡಿ ಬಂದಿತು ಅನ್ನತಕ್ಕಂಥದ್ದು ಇಲ್ಲಿ ನಾವು ವ್ಯಾಖ್ಯೆಯನ್ನು ಕೊಡಬಹುದು. ಇನ್ನು ಊರೂರು ಅಂಥೇಳಿ ಅವರು ಊರೂರು ಅಲೆದರು ಅಂಥೇಳಿ ಕೂಡ ಹೇಳಬಹುದು. ಅಥವಾ ವಸ್ತುಗಳನ್ನು ಮಾರತಕ್ಕಂಥವರು ಊರೂರು ಅಲೆಯುತ್ತಾರೆ ಅಂತೇಳಿ ಕೂಡ ಹೇಳಬಹುದು.
ಆತ್ಮೀಯ ವಿದ್ಯಾರ್ಥಿಗಳೇ,
ಇನ್ನು ಮುಂದೆ ಒಳಗೊಳಗೆ, ಒಳಗೊಳಗೆ ಅಂತಂದರೆ ಅವರು ಒಳಗೊಳಗೆ ಕೊರಗಿದರು ಅಂಥೇಳಿ ಕೂಡ ಹೇಳಬಹುದು. ಅದರ ಜೊತೆಗೆ ಇನ್ನು ಮುಂದುವರಿದು ಏಳನೇದಾಗಿ ಓರ್ ಓರ್ವರು ಅನ್ನತಕ್ಕಂಥ ಶಬ್ದ ಇದೆ. ಓರ್ ಓರ್ವರು ಅಂತಂದರೆ ಒಬ್ಬೊಬ್ಬರಾಗಿ. ಸಾಮಾನ್ಯವಾಗಿ ನಾವು ಸರದಿ ಸಾಲಿನಲ್ಲಿ ಹೋಗಬೇಕಂತಂದರೆ ಉಪಯೋಗಿಸ್ತಕ್ಕಂಥ ಶಬ್ದ ಇದಾಗಿದೆ. ಓರ್ ಓರ್ವರು ಸಾಲಾಗಿ ಬನ್ನಿ ಅಂಥೇಳಿ ಕೂಡ ಹೇಳ್ಬೋದು, ಅಥವಾ ಓರು ಓರ್ವರು ಸಾಲಾಗಿ ಬಂದರು ಅಂಥೇಳಿ ಕೂಡ ಹೇಳ್ಬೋದು. ಇನ್ನು 8, ಕೋಟಿ ಕೋಟಿ. ಕೋಟಿ ಕೋಟಿ ಅನ್ನತಕ್ಕಂಥ ಶಬ್ದ ಬಂದಾಗ ಇದು ಸಾಮಾನ್ಯವಾಗಿ ಸಂಖ್ಯೆಗೆ ಇದು ಸಮ ಅನಿಸ್ತಕ್ಕಂಥ ಶಬ್ದ ಇದೆ. ಆ ನಿಟ್ಟಿನಲ್ಲಿ ಕೋಟಿ ಕೋಟಿ ಜನ ಭಾರತೀಯರಿದ್ದಾರೆ ಅನ್ನತಕ್ಕಂಥ ಒಂದು ವ್ಯಾಖ್ಯೆಯನ್ನು ಇಲ್ಲಿ ನಾವು ಕೊಡಬಹುದು. ಗುಜಿ ಗುಜಿಸು ಅಂಥೇಳಿ ಅಂತಂದರೆ ಅಲ್ಲಲ್ಲಲ್ಲಿ ಒಳ ಒಳಗೆ ಮಾತನಾಡೋದು. ಆ ನಿಟ್ಟಿನಲ್ಲಿ ಜನರೆಲ್ಲ ಗುಜು ಗುಜಿಸುತ್ತಿದ್ದರು ಅಂಥೇಳಿ ಆಗ್ತದೆ. ಇನ್ನು ತುಂಡು ತುಂಡು ಅನ್ನತಕ್ಕಂಥ 10ನೇ ಪದ ಇದೆ. ಇಲ್ಲಿ ಪದ್ಯದಲ್ಲಿ ಬಂದಿರತಕ್ಕಂಥ ಒಂದು ಶಬ್ದ ಇದೆ. ಸಾಮಾನ್ಯವಾಗಿ ಬಟ್ಟೆಯನ್ನು ತುಂಡು ತುಂಡು ಮಾಡಬೇಕಾಗ್ತದೆ, ತರಕಾರಿಗಳನ್ನ ತುಂಡು ತುಂಡು ಮಾಡಬೇಕಾಗ್ತದೆ. ಬಟ್ಟೆಯನ್ನು ಹೊಲಿಯುವಾಗ ಅಮ್ಮಿ ತುಂಡು ತುಂಡು ಹೊಲಿದು ಹೊಸ ರೂಪ ಕೊಟ್ಟಳು ಅನ್ನತಕ್ಕಂಥ ಒಂದು ವ್ಯಾಖ್ಯೆಯನ್ನು ಇಲ್ಲಿ ನಾವು ನೀಡಬಹುದು. ಇನ್ನು ತಂಡ ತಂಡ ಅನ್ನತಕ್ಕಂಥ ಶಬ್ದ ಇದೆ. ತಂಡ ತಂಡ ಅಂತಂದರೆ ಗುಂಪು ಗುಂಪಾಗಿ ಅಂಥೇಳಿ ಅರ್ಥ ಕೊಡ್ತದೆ. ಇಲ್ಲಿ ತಂಡ ತಂಡವಾಗಿ ಅವರು ನುಗ್ಗಿದರು ಅಂಥೇಳಿ ನಾವು ಹೇಳಬಹುದು. ಇನ್ನು 12ನೇದಾಗಿ ದಳ ದಳ ಅನ್ನತಕ್ಕಂಥ ಶಬ್ದ ಇದೆ. ದಳ ದಳ ಅನ್ನತಕ್ಕ ಹಣ್ಣಿನ ಅಂಗಡಿಯ ಮುಂದೆ ಅನ್ನತಕ್ಕಂಥ ಪದ್ಯದಲ್ಲಿ ಬಂದಿರತಕ್ಕಂಥ ಶಬ್ದ. ದಳ ದಳದ ತುಂಬೆಲ್ಲ ಹೊಸತನ ಅಂಥೇಳಿ ಹೇಳಬಹುದು. ಅಲ್ಲಿ ದಳ ದಳದ ತುಂಬ ಕಾಂತಿ ಅಂಥೇಳಿಯೂ ಕೂಡ ಹೇಳಬಹುದು. ಇನ್ನು 13 ದಾಂಟಿ ದಾಂಟಿ ಅಂತಂದರೆ ದುರ್ಯೋಧನ ಹೆಣಗಳನ್ನು ದಾಟಿ ದಾಟಿ ನಡೆದ ಅಂತಂದರೆ ದಾಟುತ್ತಾ ಹೋದ ಅನ್ನತಕ್ಕಂಥ ಅರ್ಥವನ್ನು ಕೊಡುತ್ತದೆ. ಇನ್ನು ದಾರು ದಾರುಣ ಅಂಥೇಳಿ ಶಬ್ದ ಇದೆ. ದಾರು ದಾರುಣ ಅಂತಂದರೆ ಭಯಂಕರ ಅನ್ನತಕ್ಕಂಥದ್ದು. ಇಲ್ಲಿ ಹಲುಬಿದಳು ಕಲ್ಮರಂ ಕರಗುವಂತೆ ಅನ್ನತಕ್ಕಂಥ ಪದ್ಯದಲ್ಲಿ ಬಂದಿರತಕ್ಕಂಥ ಒಂದು ಶಬ್ದ ಆಗಿದೆ. ಆ ನಿಟ್ಟಿನಲ್ಲಿ ಸೀತೆಯನ್ನು ಲಕ್ಷ್ಮಣ ದಾರು ದಾರುಣದ ಕಟ್ಟಡವಿಗೆ ಬಿಟ್ಟು ಬಂದನು ಅಂತೇಳಿ ಹೇಳ್ಬೋದು, ಅಥವಾ ದಾರು ದಾರುಣದ ಅರಣ್ಯ ಅಂತೇಳಿ ಹೇಳಬಹುದು. ಇನ್ನು 15ನೇದಾಗಿ ದೇಶ ದೇಶ ಅನ್ನತಕ್ಕಂಥ ಒಂದು ಶಬ್ದ ಇದೆ. ದೇಶ ದೇಶ ಸುತ್ತಿ ಬಂದರು ಅಂಥೇಳಿ ನಾವು ಇಲ್ಲಿ ಅದನ್ನು ವ್ಯಾಖ್ಯೆಯನ್ನು ಮಾಡಬಹುದು. 16 ನಡು ನಡುಗು, ಚಳಿಯಲ್ಲಿ ನಡು ನಡುಗುತ್ತಾ ಕಾಲೇಜಿಗೆ ಹೋದೆವು ಅಂಥೇಳಿಯೂ ಕೂಡ ಆಗ್ತದೆ. ಆ ನಿಟ್ಟಿನಲ್ಲಿ ಹಾಗೆ ಮುಂದುವರೆದು ನೋಡೋದಾದರೆ ಮೂಲೆ ಮೂಲೆ ಅನ್ನತಕ್ಕಂಥ ಒಂದು ಶಬ್ದವನ್ನು ನೋಡೋದಾದರೆ ಮೂಲೆ ಮೂಲೆಗೂ ಹಣತೆಯನ್ನು ಹಚ್ಚಿದೆವು ಅನ್ನತಕ್ಕಂಥ ಅರ್ಥವನ್ನು ನಾವು ಕೊಡಬಹುದು. ಇನ್ನು 25ನೇದಾಗಿ ಮನಿ ಮನಿ ಅಂಥೇಳಿ ನೋಡೋದಾದರೆ ಮನಿ ಮನಿ ಸೇರಿ ಸರವಾಯಿತು ಅನ್ನತಕ್ಕಂಥ ವಿಚಾರವನ್ನು ಇಲ್ಲಿ ನಾವು ನೋಡಬಹುದು. ಇನ್ನು ಮೆಲ್ಲ ಮೆಲ್ಲನೆ ಅಂತಂದರೆ ದುರ್ಯೋಧನನು ಮೆಲ್ಲ ಮೆಲ್ಲನೆ ನಡೆದ. ಹಾಗೆಯೇ ಸಾಮಾನ್ಯವಾಗಿ ಹೇಳೋದಾದರೆ ಬೆಕ್ಕು ಮೆಲ್ಲ ಮೆಲ್ಲನೆ ಹಾಲನ್ನು ಕುಡಿಯಿತು ಅಂಥೇಳಿ ಹೇಳಬಹುದು. ಅಥವಾ ಅವನು ಅಥವಾ ಅವಳು ಮೆಲ್ಲ ಮೆಲ್ಲನೆ ಒಳಗೆ ಬಂದಳು ಅಂಥೇಳಿ ಹೇಳ್ಬೋದು. ಇನ್ನು ಯುಗ ಯುಗ ಅಂಥೇಳಿ ಒಂದು ಶಬ್ದ ಇದೆ. ಯುಗ ಯುಗಕ್ಕೂ ಹೊಸತನ ಇರಲಿ ಅನ್ನತಕ್ಕಂಥ ಅರ್ಥವನ್ನು ಇಲ್ಲಿ ನಾವು ಕೊಡತಕ್ಕಂಥ ಒಂದು ವ್ಯಾಖ್ಯೆಯ ರಚನೆಯನ್ನು ಮಾಡಬಹುದು. ಯೋಚಿಸಿ ಯೋಚಿಸಿ ಅಂಥೇಳಿ ಪದ ಬಂದಾಗ ಇಲ್ಲಿ ಪರೀಕ್ಷೆಯನ್ನು ಬರೆಯತಕ್ಕಂಥ ಸಂದರ್ಭದಲ್ಲಿ ಯೋಚಿಸಿ ಯೋಚಿಸಿ ನನ್ನ ತಲೆ ಕೆಟ್ಟಿತು ಅಂಥೇಳಿ ಕೂಡ ಹೇಳ್ಬೋದು. ಅಥವಾ ಸರಳ ವ್ಯಾಖ್ಯೆಯಲ್ಲಿ ಯೋಚಿಸಿ ಯೋಚಿಸಿ ತಲೆ ಕೆಟ್ಟಿತು ಅಂಥೇಳಿ ಇಲ್ಲಿ ಹೇಳಬಹುದು. ಅದೇ ರೀತಿಯಾಗಿ ರಾಶಿ ರಾಶಿ ಮುತ್ತು ರತ್ನ ಚೆಲ್ಲಿದ್ದವು ಅನ್ನತಕ್ಕಂಥ ಶಬ್ದ ಬಂದಾಗ ಇಲ್ಲಿ ಆ ರಾಶಿ ರಾಶಿ ಅನ್ನತಕ್ಕಂಥ ಶಬ್ದ ಏನಾಗ್ತದೆ, ಅದು ದ್ವಿರುಕ್ತಿಯನ್ನು ಸೂಚಿಸ್ತಾ ಇದೆ. ಇನ್ನು ಕಡೆಗಾಗಿ ಹನಿ ಹನಿ ಅನ್ನತಕ್ಕಂಥ ಒಂದು ಶಬ್ದ ಇದೆ. ಜೇನು ಹನಿ ಹನಿಯಾಗಿ ನಾವು ಸ್ವೀಕರಿಸಿದರೆ ಸೇವಿಸಲು ತುಂಬ ಮಜವಾಗಿರುತ್ತದೆ ಅಂಥೇಳಿ ಹೇಳ್ಬೋದು. ಅಥವಾ ಹನಿ ಹನಿ ಜೇನು ತೊಟ್ಟುಕುತ್ತಿತ್ತು ಅಂಥೇಳಿ ಕೂಡ ಇಲ್ಲಿ ನಾವು ಗುರುತಿಸಬಹುದು. ಇಷ್ಟು ದ್ವಿರುಕ್ತಿಗಳಾದರೆ ಇನ್ನು ನಮ್ಮ ಪ್ರಥಮ PUCಯ ಪಠ್ಯದಲ್ಲಿ ಬಂದಿರತಕ್ಕಂಥ ಜೋಡು ಪದಗಳ ಕುರಿತು ಇವಾಗ ನಾವು ಅಧ್ಯಯನವನ್ನು ಮಾಡೋಣ. ಭಾಷೆಯನ್ನು ಪರಿಣಾಮಕಾರಿಯಾಗಿ ಬಳಸತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಪದದ ಜೊತೆಗೆ ಅದೇ ಅರ್ಥವನ್ನು ಕೊಡತಕ್ಕಂಥ ಪದಗಳನ್ನು ಅಥವಾ ಪೂರಕವಾದ ಅರ್ಥವನ್ನು ಕೊಡತಕ್ಕಂಥ ಇನ್ನೊಂದು ಪದವನ್ನು ಜೊತೆಗೂಡಿಸಿ ಬಳಸತಕ್ಕಂಥದ್ದನ್ನು ಪ್ರತಿಯೊಂದು ಭಾಷಾ ಸಮುದಾಯವು ಕೂಡ ಏನು ಮಾಡಿರ್ತದೆ, ಸಾಮಾನ್ಯವಾಗಿ ಜೋಡು ಪದಗಳನ್ನು ಉಪಯೋಗಿಸ್ತಕ್ಕಂಥದ್ದನ್ನು ರೂಢಿಸಿಕೊಂಡಿರ್ತದೆ. ಇಂಥ ಪದಗಳಿಗೆ ಜೋಡು ನುಡಿಗಳು ಅಥವಾ ಜೋಡು ಪದಗಳು ಅಂಥೇಳಿ ಕರೀಲಾಗ್ತದೆ. ಇವುಗಳನ್ನು ಕೂಡ ಪರೀಕ್ಷೆಯಲ್ಲಿ 2 ಅಂಕಗಳಿಗೆ ಕೇಳಲಾಗ್ತದೆ. ಅವುಗಳನ್ನು ಇಲ್ಲಿ ನೋಡೋಣ. ಅಟ್ಟ ಬೆಟ್ಟ, ಅವಳಿ ಜವಳಿ, ಅಕ್ಕ ಪಕ್ಕ, ಒಲವ ಬಲವ, ಚಿನ್ನ ಬೆಳ್ಳಿ, ಎಡ ಬಲ, ಚಿಕ್ಕ ಚೊಕ್ಕ, ಕಸ ಮುಸುರೆ, ಕೆಲಸ ಕಾರ್ಯ, ಕಾಯಿ ಪಲ್ಲೆ, ಗಿಡ ಮರ ಬಳ್ಳಿ, ಕುಳ್ಳು ಕಟ್ಟಿಗೆ, ಕಲ್ಲು ಮುಳ್ಳು.
ಇಡುಮರ ಇರು ಬಿರು, ಗುಡುಗು ಮಿಂಚು ಗಂಟೆ ಜಾಗಟೆ, ಗೆಡ್ಡೆ ಗೆಣಸು ಭೂಪ ದೀಪ, ತಿಂಡಿ ತಿನಿಸು ಪಾನಿ ಪಾನಕ, ದಿಕ್ಕು ದೆಸೆ ದೇಶ ವಿದೇಶ, ನೂರಾರು ಸಾವಿರಾರು, ಬೆಟ್ಟ ಗುಡ್ಡ ನಗ ನಾಣ್ಯ, ಬೈಗು ಬೆಳಗು ರಾತ್ರಿ ಹಗಲು, ಭಯ ಭಕ್ತಿ ಶಕ್ತಿ ಮುಕ್ತಿ, ಮೈ ಕೈ ಮುಖ ಮಜ್ಜನ, ವಧು ವರ ಗಂಡ ಹೆಂಡತಿ, ಸಾವಿರಾರು ನೂರಾರು, ಸಾವು ನೋವು ಬದುಕು ಬಾಳ್ವೆ, ಸೀಕು ಬಾಕು ತೇಕು ತಿಣುಕು, ಹಣ್ಣು ಹಂಪಲ ಮಾತುಕತೆ, ಹತ್ತಾರು ನಾಲ್ಕಾರು, ಹಮ್ಮು ಬಿಮ್ಮು ಸೊಪ್ಪು ಸೆದೆ, ಹಳ್ಳ ಕೊಳ್ಳ ಕಳ್ಳ ಮಳ್ಳ, ಹಾಲು ತುಪ್ಪ ಮೊಸರು ಮಜ್ಜಿಗೆ, ಹೊಟ್ಟೆ ಬಟ್ಟೆ ಅನ್ನ ಸಾರು, ಹೊಳೆ ಹಳ್ಳ ಕೆರೆ ಬಾವಿ, ಹೋಟೆಲ್ ಅಂಗಡಿ ಚಹಾದಂಗಡಿ. ಈ ನಿಟ್ಟಿನಲ್ಲಿ ಎರಡು ಜೋಡು ಪದಗಳನ್ನು ನಾವು ಬರಿಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಇಲ್ಲಿ ಅಧ್ಯಯನವನ್ನು ಮಾಡಬೇಕಾಗಿರತಕ್ಕಂಥ ಅವಶ್ಯಕತೆ ಇರುತ್ತದೆ. ಎಲ್ಲರಿಗೂ ಧನ್ಯವಾದಗಳು.